ಶ್ರೀನಿವಾಸ, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಗೋವಿಂದ ನಾಮಾವಳಿ ಬತ್ತಿಯನ್ನು ಯಾವ ಥರ ಮಾಡಬೇಕು ಮತ್ತು ಇದನ್ನು ಯಾವಾಗಿಂದ ನಾವು ಹಚ್ಚಬೇಕು ಅಂತ ಅಂದ್ಕೊಂಡು ಹೇಳ್ಕೊಡ್ತೀವಿ. ಈ ಬತ್ತಿನ ನಾವು ಪ್ರತಿಪದಾದಿಂದ ವಿಜಯದಶಮಿವರೆಗೂ ನಾವು ಹಚ್ಚಬೇಕು. ನವರಾತ್ರಿಯಲ್ಲಿ ಪ್ರತಿಪದಾದಿಂದ ವಿಜಯದಶಮಿವರೆಗೂ ನಾವು ಈ ಬತ್ತಿನ ಹಚ್ಚಬೇಕು. ಈ ಬತ್ತಿ ಹಚ್ಚೋದ್ರಿಂದ ಯಾವುದೇ ಥರದ ತೊಂದರೆಗಳು ಆಗೋದಿಲ್ಲ. ಆರ್ಥಿಕ ಸ್ಥಿತಿ ಎಲ್ಲ ಸರಿ ಹೋಗ್ತದ. ಆಮೇಲೆ ಆರೋಗ್ಯದಲ್ಲಿ ಏನೇ ಹೆಚ್ಚು ಕಡಿಮೆ ತೊಂದರೆಗಳಿತ್ತು ಅಂತಂದ್ರೆ ಅದು ಎಲ್ಲ ಸರಿ ಆಗ್ತದ. ಹಾಗಾಗಿ ನಾವು ಈ ಬತ್ತಿನ ಹಚ್ಚಬೇಕು. ಇದು ಯಾವ ಥರ ಮಾಡಬೇಕು ಅಂತ ಅಂದ್ಕೊಂಡು ಇವಾಗ ಅಮ್ಮ ಹೇಳ್ಕೊಡ್ತಾರ. ಇದನ್ನು ಯಾವ ಥರ ಬತ್ತಿ ಮಾಡಬೇಕು ಅಂತ ಅಂದ್ಕೊಂಡು ಇವಾಗ ಅಮ್ಮ ಹೇಳ್ಕೊಡ್ತಾರ. ನಿನ್ನೆ ಭಾಳ ಜನ ಕೇಳಿದ್ರಿ, ನಾ ಅಮ್ಮ ಬತ್ತಿ ಮಾಡಿರೋದನ್ನು ನಾನು ಸ್ಟೇಟಸಿಗೆ ಇಟ್ಟಿದ್ದೆ. ಸೊ ಅದನ್ನು ನೋಡಿ ಭಾಳ ಜನ ಕೇಳಿರಿ ಹೆಂಗೆ ಮಾಡಬೇಕು ಅಂತ ಅಂದ್ಕೊಂಡು. ಹಾಗಾಗಿ ಇವತ್ತು ಅಮ್ಮಗೆ ನಾನು ಹೇಳಿದೆ, ಅಮ್ಮ ಹೆಂಗೆ ಮಾಡಬೇಕು ಅನ್ನೋದನ್ನು ಹೇಳ್ಕೊಡು ಅಂತ ಅಂದ್ಕೊಂಡು ಅಮ್ಮ ಹೇಳ್ಕೊಟ್ರು. ನಾನು ಮುಂಚೆನೂ ಒಂದು 5-6 ವೀಡಿಯೋಸ್ ಹಾಕೀನಿ. ಸೊ ಆ ವಿಡಿಯೋ ನನಗೆ ಅಮ್ಮನೇ ಹೇಳ್ಕೊಟ್ಟಿದ್ದು. ಆ ಬತ್ತಿಗಳನ್ನೆಲ್ಲ ಅಮ್ಮನ ಹತ್ರ ಕೇಳ್ಕೊಂಡು ನಾನು ಆ ವಿಡಿಯೋಗಳನ್ನು ಮಾಡಿ ಹಾಕಿದ್ದೆ. ಫಸ್ಟು ನಾವು ಈ ಗೋವಿಂದ ನಾಮಾವಳಿ ಬತ್ತಿ ಮಾಡಬೇಕಾದ್ರೆ ಈ ಥರ ಎಳಿ ತಕ್ಕೋಬೇಕು. ಇವಾಗ ಅಮ್ಮ ತಕ್ಕೊಳಿಕತ್ತಾರಲ್ಲ, ಆ ಥರ ಎಳಿ ತೆಗಿಬೇಕು. ಈ ಥರ ಎಳಿ ತೆಗೆದಾದ್ಮೇಲೆ ಅದನ್ನು 10 ಕುಸುರನ್ನಾಗಿ ಮಾಡ್ಕೋಬೇಕು. ಆ ಕುಸುರು ಹೆಂಗೆ ಮಾಡಬೇಕು ಅಂತ ಅಂದ್ಕೊಂಡು ಇವಾಗ ಅಮ್ಮ ಹೇಳ್ಕೊಡ್ತಾರ. ಒಂದು ಕುಸುರು, 2 ಕುಸುರು, 3 ಕುಸುರು, 4 ಕುಸುರು, 5 ಕುಸುರು, 6 ಕುಸುರು, 7 ಕುಸುರು, 8 ಕುಸುರು, 9 ಕುಸುರು, 10 ಕುಸುರು. ಈ ಥರ 10 ಕುಸುರು ಮಾಡ್ಕೊಂಡಿದ್ದು ಇದನ್ನು ಒಂದು ಕಟ್ಟಾಗಿ ಇಟ್ಕೋಬೇಕು. ಅಂದರೆ ಈ ಥರದನ್ನು ನಾವು 10 ಮಾಡ್ಕೋಬೇಕು. ಮೇಲೆ 8 ಎಕ್ಸ್ಟ್ರಾ ಬೇರೆ, ಟೋಟಲ್ ಆಗಿದ್ದು 108ರದದ. ಸೊ ಹೆಂಗೆ ಮಾಡಬೇಕು ಅಂತ ಅನ್ಕೊಂಡು ಹೇಳ್ತದ. ಇವಾಗ ಇದು ಒಂದಾಯಿತು. ಇದೇ ಥರ ನಾವಿವಾಗ ಎಷ್ಟು ಅಂತಂದ್ರೆ ಇನ್ನೂ 9 ಮಾಡ್ಕೊಂಡಿವಿ. ಅದನ್ನು ತೋರಿಸ್ತೀನಿ ಇವಾಗ ಹೆಂಗೆ ಮಾಡ್ಕೊಂಡು ಇಟ್ಕೊಂಡಿವಿ ಅಂತ. ನೋಡ್ರಿ, ಇವಾಗ ಮಾಡ್ಕೊಂಡು ಇಟ್ಕೊಂಡದ. ಅಂದರೆ 10 ಕುಸುರಿಂದು ಒಂದು ಬತ್ತಿ ಅಂತ ಅನ್ಕೊಂಡು ಮಾಡ್ಕೊಂಡು, ಇದ್ರೊಳಗೆ 10 ಕುಸುರದ, ಇದ್ರೊಳಗೆ 10 ಅದ, ಇದ್ರೊಳಗೆ 10 10 10 10 10 10 10 10, ಇದ್ರೊಳಗೆ ಒಂದೇ 8 ಅದ. ಇದನ್ನು ಆಮೇಲೆ ಹೇಳ್ತೀನಿ. ಇದು 10 ಕುಸುರಿಂದು ಒಂದೊಂದು ಮಾಡಿಕೊಂಡು ಇದನ್ನು ನಾವು ಜಾಯಿಂಟ್ ಮಾಡ್ತಾ ಹೋಗಬೇಕು. ಇದು 10, ಇದು 20, ಇದು 30, ಇದು 40, ಇದು 50, ಇದು 60, ಇದು 70, ಇದು 80, ಇದು 90, ಇದು 100, ಇದು ಮೇಲೆ 8, 108. ಇದನ್ನಿವಾಗ ಯಾವ ಥರ ಬತ್ತಿ ಮಾಡಬೇಕು ಅಂತ ಅಂದ್ಕೊಂಡು ಅಮ್ಮ ಹೇಳ್ಕೊಡ್ತಾರ. ಇದನ್ನು ನಾವು ಟೋಟಲ್ ಆಗಿ 108 ಸೇರಿಸ್ಕೊಂಡಾಗ ಈ ಥರ ಆಗ್ತದ. ಇದಕ್ಕೆ ಇವಾಗ ನಾವು ಹತ್ತಿ ಹತ್ತಿ ಹತ್ತಿನ ಹಚ್ಚಿಬಿಟ್ಟು ಹೆಂಗೆ ಸುತ್ತಬೇಕು ಅಂತ ಅಂದ್ಕೊಂಡು ಹೇಳ್ತಾರಮ್ಮ. ನೋಡ್ರಿ, ಆ ಥರ ಫಸ್ಟು ಸುತ್ಕೊಂಡ್ಬಿಟ್ಟು ತುಂಬ ಗಟ್ಟಿಯಾಗಿ ಸುತ್ಕೋಬೇಕು. ಇಲ್ಲಾಂದ್ರೆ ಅದು ಏನಾಗ್ತದಂದ್ರೆ ಪಿಸ್ಕೊಂಡು ಬಿಡ್ತದ. ಅಂದ್ರೆ ಅದು ಒಂಥರ ಎಲ್ಲ ಸೇರಿಸ್ಕೊಂಡಿರೋ ಕುಸುರುಗಳೆಲ್ಲ ಕಡಿಕ್ ಕಡಿಕ್ ಆಗ್ತಾವ. ಹಂಗಾಗಿ ಅದನ್ನು ನಾವು ಫಿಟ್ಟಾಗಿ ಕೆಳಗಡೆ ತಿರುಗಿಸ್ಕೋಬೇಕು. 108ರಿಂದ ಸೇರೋದಲ್ಲ ಅದು. ಸೊ ಹಾಗಾಗಿ ಭಾಳ ಫಿಟ್ಟಿಂದ ಮಾಡ್ಕೊಂಡು ಅದು ಗಟ್ಟಿ ಆಗ್ತದ ಅಂತ ಅಂದ್ಕೊಂಡು ಇದನ್ನು ನಾವು ಗೋವಿಂದ ನಾಮಾವಳಿ ಸ್ತೋತ್ರ ಅದಲ್ಲ ಅದನ್ನು ಹೇಳ್ಕೊಂಡಾದ್ರೂ ಮಾಡ್ಬೋದು, ಇಲ್ಲಾಂದ್ರೆ ಶ್ರೀನಿವಾಸ ಕಲ್ಯಾಣ ಕೇಳ್ಕೊಂಡಾದ್ರೂ ಮಾಡ್ರಿ. ಯಾರು ಇವಾಗ ಮುಂದೆ ಮಾಡೋರಿದ್ದೀರಿ ಅವ್ರು ಅದನ್ನು ಕೇಳ್ಕೊಂಡಾದ್ರೂ ಮಾಡ್ರಿ. ಇಲ್ಲ ಅಂದ್ರೆ ವೆಂಕಟೇಶ ಸ್ತೋತ್ರ ಅದಲ್ಲ ಅದನ್ನು ಹೇಳ್ಕೊಂಡಾದ್ರೂ ಮಾಡ್ರಿ. ಇಲ್ಲ ಯಾವುದು ಬರಲ್ಲ ಅಂತಂದ್ರೆ ಶ್ರೀನಿವಾಸನ ನೆನೆಸ್ಕೊಂಡಾದ್ರೂ ಒಟ್ಟು ಈ ಬತ್ತಿನ ಮಾಡಿ ನವರಾತ್ರಿ ದಿನ ಹಚ್ಚೋದ್ರಿಂದ ಭಾರಿನೇ ಫಲ ಅದ. ಈ ಥರ ಆಗ್ತದೆ ಇದು ಟೋಟಲ್ ಆಗಿ ಬತ್ತಿ. 108 ದಳಗಳಿಂದ ಕೂಡಿರುವಂತಹ ಬತ್ತಿ ಗೋವಿಂದ ನಾಮಾವಳಿ ಬತ್ತಿ. ಯಾರ್ಯಾರಿಗೆ ಸಾಧ್ಯ ಆಗುತ್ತೋ ಅವರು ಬೆಳಗ್ಗೆ ಹಚ್ಚೋರು ಬೆಳಗ್ಗೆ ಹಚ್ಚ್ರಿ, ಅಥವಾ ಇಲ್ಲ ನಾನು ಬೆಳಗ್ಗೆ ಮಾಡ್ಕೊಂಡು ಸಾಯಂಕಾಲ ಹಚ್ತೀನಿ ಅಂತಂದ್ರೂ ಪರವಾಗಿಲ್ಲ, ಸಾಯಂಕಾಲ ಹಚ್ಚ್ರಿ. ನವರಾತ್ರಿಯೊಳಗೆ ವಿಶೇಷ ಫಲ ಸಿಗ್ತದ. ಯಾರ್ಯಾರಿಗೆ ಸಾಧ್ಯ ಆಗುತ್ತೋ ಅವರು ಮಾಡಿ ಈ ಬತ್ತಿನ ಹಚ್ಚ್ರಿ. ಧನ್ಯವಾದಗಳು.